kannada ನಮ್ಮ ಆಡಳಿತ ಭಾಷೆ ಆಗಿರುತ್ತದೆ. ಈ ನಿಟ್ಟಿನಲ್ಲಿ ಹಿಂದಿನ 2 ವಾರ ಮುಂಚೆ ಸ್ವಲ್ಪ ಗೊಂದಲ ಸೃಷ್ಟಿಯಾಯಿತು. ಅದರ ಬಗ್ಗೆ ಒಂದು ಸ್ಪಷ್ಟೀಕರಣ ನಾನು ಕೊಡ್ತೀನಿ. ಈಗ ಭಾಷಾ ಆಧಾರಿತ ಅಲ್ಪಸಂಖ್ಯಾತರು ಅವರದೊಂದು ಆಯೋಗ ಇದೆ. ಆಯೋಗದ ಉಪ ಆಯುಕ್ತರು ಇಲ್ಲಿ ಬಂದು ಒಂದು ಮೀಟಿಂಗ್ ಮಾಡಿದ್ದಾರೆ. ಆವಾಗ ವಿವಿಧ ಸಂಘ ಸಂಸ್ಥೆಗಳು ಅವರ ಬೇಡಿಕೆಗಳನ್ನು ಅವರ ಎದುರುಗಡೆ ಇಟ್ಟಿದ್ದಾರೆ. ಆ ಬೇಡಿಕೆಗಳನ್ನು ಅವರು ಕೇಳಿದ್ದಾರೆ. ಜಿಲ್ಲಾಧಿಕಾರಿಯಾಗಿ ನಾನು ಆ ಮೀಟಿಂಗ್ ಅಲ್ಲಿ ಕೂತ್ಕೊಂಡು ಕೇಳಿದೆ. ಅದರಲ್ಲಿ ಸಾಕಷ್ಟು ಬೇಡಿಕೆಗಳಿತ್ತು. ಸಾಂವಿಧಾನಿಕ ಬೇಡಿಕೆಗಳು ಹಾಗೂ ಸ್ಟ್ಯಾಚ್ಯುಟರಿ ಬೇಡಿಕೆಗಳಂತ ಹೇಳಿ ಅವರು ಆವಾಗ ಪ್ರಸ್ತಾಪ ಮಾಡಿದ್ದಾರೆ. ಈ ಎಲ್ಲ ಬೇಡಿಕೆಗಳ ಮೇಲೆ ನಾವು ಕಾನೂನು ಅಭಿಪ್ರಾಯ ತಗೊಳ್ತೀವಿ, ಆಮೇಲೆ ಸ್ಪಷ್ಟೀಕರಣ ಕೊಡ್ತೀವಿ ಅಂತ ಬಹಳ ಸ್ಪಷ್ಟವಾಗಿ ನಾವು ಹೇಳಿದ್ವಿ. ಬೇರೆ ಬೇರೆ ಭಾಷೆಯ ಮಾಧ್ಯಮಗಳಲ್ಲಿ ವಿವಿಧ ರೀತಿಯ ಗೊಂದಲ ಇದಾದ ನಂತರ ಸೃಷ್ಟಿಯಾಗಿದೆ. ಇದು ನಮ್ಮ ಈ ಭಾಗದಲ್ಲಿ ಇರೋ ಈ ಒಂದು ಇಶ್ಯೂ ಏನಿದೆ, ಈಗಿನ ಇಶ್ಯೂ ಅಲ್ಲ. ಅದರಿಂದ ಆ ಗೊಂದಲ ಸ್ವಲ್ಪ ದೊಡ್ಡದಾಗಿದೆ. ಆ ಗೊಂದಲ ಈಗ ಆಗದಂತೆ kannada ನಮ್ಮ ಆಡಳಿತ ಭಾಷೆ ಇದೆ, ಇರುತ್ತದೆ. ಈ ನಿಟ್ಟಿನಲ್ಲಿ ನಾವು ನಮ್ಮ ತಳಮಟ್ಟದಲ್ಲಿ ಯಾವ ರೀತಿಯ ಆದೇಶಗಳು ಹೊರಡಿಸಬೇಕೋ ಅದರ ಬಗ್ಗೆ ಸೂಕ್ತ ಆದೇಶವನ್ನು ಜಿಲ್ಲಾಧಿಕಾರಿಯಾಗಿ ನಾನು ಹೊರಡಿಸ್ತೇನೆ.
ಗಡಿ ಭಾಗದಲ್ಲಿ
ಸರ್, ಈಗ ಆಡಳಿತ
ಸರ್, ಈಗ ಗಡಿ ಭಾಗದ ಬಹುತೇಕ ಪಂಚಾಯತಿಗಳಿರ್ಬೋದು ಅಥವಾ ಖಾನಾಪುರ ಕೊಡ್ತಿದ್ದಾರೆ. ಜೊತೆಗೆ ಅಲ್ಲಿರುವಂತ ದಾಖಲೆ ಒಬ್ರು ಯಾರು ಬರ್ತಾರೆ, ನಮ್ಗೆ ಮರಾಠಿ ಮಾತಾಡಂತ ಕಿರಿಕಿರಿ ಮಾಡ್ತಾರೆ.
ಇಲ್ಲ, ಯಾವುದೇ ತೊಂದರೆ ಆಗಲ್ಲ, ಯಾವುದೇ ತೊಂದರೆ ಆಗಲ್ಲ.
ಅಂತ ಅಂತವ್ರಿಗೆ ಏನ್
ನಾವು ಯಾರನ್ನು ಲಾ ಅಂಡ್ ಆರ್ಡರ್ ಅವ್ರ ಕೈಗೆ ತಗೊಳ್ಳಿಕ್ಕೆ ಬಿಡಲ್ಲ. ನಾನು ಬಂದಾಗಿಂದ ಅದೇ ಹೇಳ್ತಾ ಇದ್ದೀನಿ. ಎಲ್ಲಾದ್ರೂ ಏನಾದ್ರೂ ಪ್ರಾಬ್ಲಮ್ ಕ್ರಿಯೇಟ್ ಆಗ್ತಾ ಇದೆ ಅಂದ್ರೆ ನಾನು, ನಮ್ಮ CP ಅವರು, SP ಅವರು, ನಾವು ಖುದ್ದಾಗಿ ಹೋಗಿ ಪ್ರಾಬ್ಲಮ್ ಸಾಲ್ವ್ ಮಾಡ್ತಾ ಇದೀವಿ. ಮೊನ್ನೆ NWKRTC issue ಆದಾಗ ಅಲ್ಲಿರುವಂತ ಜಿಲ್ಲಾಧಿಕಾರಿಗಳ ಜೊತೆ ನಮ್ಮ ಮುಖ್ಯ ಕಾರ್ಯದರ್ಶಿಯವರು ಹೇಳಿದ ನಂತರ ನಾವು ಮೀಟಿಂಗ್ ನಡೆಸಿ ಪ್ರಾಬ್ಲಮ್ನು ಒನ್ ಡೇ ಒಳಗಡೆ ಸಾಲ್ವ್ ಮಾಡಿದ್ದೀವಿ. ನಾವು ಸೊಲ್ಯೂಷನ್ ಹುಡುಕ್ತೀವಿ. ಯಾರಿಗೂ ಯಾವುದೇ ಆತಂಕದಲ್ಲಿ ಇರೋ ಅವಶ್ಯಕತೆ ಇಲ್ಲ. ನಾವು ಶಾಂತಿಯನ್ನು ಕಾಪಾಡ್ತೀವಿ.
ಪದೇ ಪದೇ ಗಡಿ ವಿಚಾರ, ಈ ಭಾಷಾ ವಿಚಾರದಲ್ಲಿ ಮರಾಠಿ ಪುಂಡ್ರು ಏನು ಕಿರಿಕ್ ಮಾಡ್ತಿದ್ದಾರೆ ಸರ್, ಅಂತವ್ರಿಗೆ ಏನು?
ಯಾರು ಕಾನೂನನ್ನು ಅವರ ಕೈಗೆ ತಗೊಳ್ಳಿಕ್ಕೆ ನಾವು ಬಿಡಲ್ಲ. ಯಾರ್ಯಾರು ಹಂಗ್ ಮಾಡಿದ್ದಾರೆ ಅವರೆಲ್ಲರ ಮೇಲೆ ನಾವು FIR ಮಾಡಿದೀವಿ. ಕಾನೂನಾತ್ಮಕ ಏನು ಕ್ರಮ ಏನಿದೆ ಅದನ್ನು ನಾವು ವಹಿಸ್ತಾ ಇದ್ದೀವಿ.
ಅಂತ ಏನು ಎಚ್ಚರಿಕೆ
ಕಾನೂನನ್ನು ಕೈಗೆ ತಗೊಳ್ಳಿಕ್ಕೆ ನಾವು ಬಿಡಲ್ಲ.
ಅಲ್ಲ ಸರ್, ಸರ್ಕಾರಿ ಕಚೇರಿ ಸರ್ಕಾರಿ
ಯಾರೇ ಇರ್ಲಿ, ಯಾರೇ ಇರ್ಲಿ, ಕಾನೂನು ಅನ್ನೋದು, ಕಾನೂನು ಸುವ್ಯವಸ್ಥೆ ಕಾಪಾಡೋ ಜವಾಬ್ದಾರಿ ಜಿಲ್ಲಾಡಳಿತ ನಮ್ದಿರುತ್ತೆ. ಯಾವುದೇ ಇಶ್ಯೂ ಇದೆ ಅಂದ್ರೆ ಪೊಲೀಸ್ ಇಲಾಖೆ ಅಥವಾ ರೆವೆನ್ಯೂ ಇಲಾಖೆ ನಮ್ಗೆ ಹೇಳ್ಬೇಕು.
ಸರ್, ಈಗ
ಅವರು ಅವರ ಕೈಗೆ ಕಾನೂನು ತಗೊಳ್ಳಿಕ್ಕೆ ಆಗಲ್ಲ, ನಾವು ಬಿಡಲ್ಲ.
Sir, as a sir
ಆತಂಕದಲ್ಲಿರುವಂತಹ ಅಧಿಕಾರಿಗಳಿಗೆ ಏನ್ ಹೇಳ್ತೀರಿ?
ಯಾವುದೇ ಆತಂಕ ಬೇಡ, ಯಾವುದೇ ಆತಂಕ ಬೇಡ,
sir, as a ಜಿಲ್ಲಾಧಿಕಾರಿ
ಸರ್,
ಯಾವುದೇ ಆತಂಕ ಬೇಡ. ಇಡೀ ಜಿಲ್ಲೆನಲ್ಲಿ ಶಾಂತಿ ಇದೆ, ಇರುತ್ತದೆ.
ಸರ್, ಆಸ್ ಎ ಜಿಲ್ಲಾಧಿಕಾರಿ ಲಿಂಗ್ವಿಸ್ಟಿಕ್ ಮೈನಾರಿಟೀಸ್ ಅಧಿಕಾರಗಳು ಹಕ್ಕುಗಳು ನೀವು ಹೆಂಗ್ ಸಂರಕ್ಷಣೆ ಮಾಡ್ತೀರಿ?
ಈಗ ಏನಿಲ್ಲ, ಅದರ ಮೇಲೆ ನಾವು ಲೀಗಲ್ ಅಡ್ವೈಸ್ ತಗೊಳ್ತೀವಿ ಅಂತ ಹೇಳಿದ್ವಿ. ಹಳೇದೇನೋ ಆರ್ಡರ್ ಇದೆ, 1999 ಆರ್ಡರ್. ಅದಾದ ನಂತರ 2004ನೇ ಆರ್ಡರ್ ಮಾಡಲಾಗಿದೆ, ಬಟ್ ಅದನ್ನು ವಿಡ್ರಾ ಮಾಡಿದ್ದಾರೆ. ಅದರ ಮೇಲೆ ಲೀಗಲ್ ಒಪಿನಿಯನ್ ತಗೊಳ್ಳೋಣ ಅಂತ ಹೇಳಿದ್ವಿ ಅಷ್ಟೇ.
ಸರ್, ಸರ್, ಈಗ kannada ಹೋರಾಟಗಾರರ ದಶಕಗಳ ಒಂದು ಬೇಡಿಕೆ ಇದೆ ಸರ್.
ಲೀಗಲ್ ಒಪಿನಿಯನ್ ತಗೊಳ್ಳೇಬೇಕು.
ಏನಿಲ್ಲಿ ನಾಡದ್ರೋಹಿ ಕೃತ್ಯಗಳನ್ನ MES ಮತ್ತು ಶಿವಸೇನೆಯನ್ನ ಬ್ಯಾನ್ ಮಾಡಬೇಕು.
ಅದರ ಬಗ್ಗೆ ನಂದು ಯಾವುದೇ ಕಮೆಂಟ್ ಇಲ್ಲ. ಕಾನೂನಾತ್ಮಕವಾಗಿ ಸರ್ಕಾರ ಮಟ್ಟದಲ್ಲಿ ಏನ್ ತೀರ್ಮಾನ ಮಾಡ್ತಾರೆ ಅದನ್ನು ನಾವು ಇಲ್ಲಿ ಪಾಲನೆ ಮಾಡ್ಲಿಕ್ಕೆ ಇದೀವಿ, ಪಾಲನೆ ಮಾಡ್ತೀವಿ.
ಮರಾಠಿ ಡಾಕ್ಯುಮೆಂಟ್ ಸಬ್ಮಿಟ್ ಮಾಡೋದನ್ನ ಸ್ಟಾಪ್
ಅದಕ್ಕೆ ಅವಕಾಶ ಇದೆಯಾ ಸರ್?
ಸ್ಟಡಿ
ಮಾಡೋದು.
ಸರ್, ಅವಕಾಶ.
ಮಾಡ್ಬೇಕಾಗುತ್ತೆ.
ಮರಾಠಿ ಡಾಕ್ಯುಮೆಂಟ್ ನಾಳೆ ಸಿಗಲ್ಲ ಸರ್ ಕನ್ನಡದಲ್ಲಿ.
ಈಗ ಎಲ್ಲರಿಗೂ ಹೇಳ್ತೀವಿ, ಈ ಸೊತ್ತು ಇರ್ಲಿ, ಈ ಆಸ್ತಿ ಇರ್ಲಿ, ತಂತ್ರಾಂಶದ ಮುಖಾಂತರನೇ ಕೊಡಬೇಕು. ತಂತ್ರಾಂಶದ ಮುಖಾಂತರ ಕೊಟ್ಟಿದೀವಿ ಅಂದ್ರೆ ಆವಾಗ ಈ ಗೊಂದಲ ಏನಿದೆ ಅದಕ್ಕೆ ಅಂತ್ಯ ಸಿಗುತ್ತೆ.
5 ವರ್ಷಕ್ಕೊಮ್ಮೆ ಚೇಂಜ್ ಮಾಡ್ಬೇಕನ್ನೋ ನೇಮ್ ಕೂಡ ಇರುತ್ತಂತೆ.
ಒರಿಜಿನಲ್ ದಾಖಲೆಗಳು ಏನಿದಾವೆ ಇದನ್ನು ನಾವೀಗ ಎಲ್ಲಾ ಕಡೆ ಸ್ಕ್ಯಾನ್ ಮಾಡಿಸ್ತಾ ಇದೀವಿ. ಸ್ಕ್ಯಾನ್ಡ್ ಕಾಪಿ ಇರುತ್ತೆ, ಎಲ್ಲ ರೆಕಾರ್ಡ್ ರೂಮ್ಸ್ ಇರ್ಲಿ, ಯಾವುದೇ ಇರ್ಲಿ. ಅದಲ್ಲದೆ ಎಲ್ಲ ಆಸ್ತಿ ಉತ್ತಾರಗಳು ಈಗ ಡಿಜಿಟಲೀಕರಣ ಮಾಡಲಾಗಿದೆ. ಬರೀ ಡಿಜಿಟಲ್ ರೂಪದಲ್ಲಿ ಅದನ್ನು ಕೊಡಬಹುದು. ಡಿಜಿಟಲ್ ರೂಪದಲ್ಲಿ ಈ ಸೊತ್ತು ಇರ್ಬೋದು, ಈ ಆಸ್ತಿ ಇರ್ಬೋದು, ಈ ಎಲ್ಲ ತಂತ್ರಾಂಶಗಳು ಈಗ ಅಪ್ ಅಂಡ್ ರನ್ನಿಂಗ್ ಇದ್ದಾವೆ. ನಾವು ತಳಮಟ್ಟದಲ್ಲಿ ಎಲ್ಲ ಅಧಿಕಾರಿಗಳಿಗೆ ಒಂದು ಸೂಕ್ತ ನಿರ್ದೇಶನ ಕೊಡ್ತೀವಿ. ಯಾವುದೇ ಆಸ್ತಿ ಉತ್ತಾರ ಇರಲಿ ಅದನ್ನು ತಂತ್ರಾಂಶದ ಮುಖಾಂತರನೇ ಅವರು ಅಲ್ಲಿ ಕೊಡಬೇಕಂತ ಹೇಳ್ತೀವಿ. ಆವಾಗ ಈ ಸಮಸ್ಯೆ ಏನು ಸೃಷ್ಟಿಯಾಗಿದೆ ಇದಕ್ಕೆ ಒಂದು ಅಂತ್ಯ ಸಿಗುತ್ತೆ.
ಅಂದ್ರೆ ಅವರು ಯಾಡ್ ಮಾಡ್ಕೋಬೇಕು ಸರ್, ಈ ಸತ್ತೊಳಗೆ ಯಾಡ್ ಮಾಡ್ಕೋಬೇಕು. 11 ಲಕ್ಷ ಪ್ರಾಪರ್ಟಿ ಅದಾವಂತ ಬೆಳಗಾವಿಯಲ್ಲಿ. ಯಾಡ್ ಆಗಿದೆ ಕೇವಲ 2 ಲಕ್ಷ ಅಷ್ಟೇ ಅಂತ, ಇನ್ನು 9 ಲಕ್ಷ.
ಇಲ್ಲ, ಎಲ್ಲ ಪ್ರಾಪರ್ಟೀಸ್ ಯಾವ ಯಾವ್ದು ಮ್ಯಾನ್ಯುಯಲ್ ರಿಜಿಸ್ಟರ್ ಅಲ್ಲಿ ಇದಾವೋ, ಪಂಚತಂತ್ರ 1 ಅಲ್ಲಿ ಇದ್ದಾಗ ಈ ಸಮಸ್ಯೆ ಇತ್ತು. ಆದ್ರೆ ಪಂಚತಂತ್ರ 2.0 ಬಂದ ನಂತರ ಎಲ್ಲಾ ಪಂಚಾಯತ್ ರಿಜಿಸ್ಟರ್ಸ್ ಅಲ್ಲಿ 9 ಮತ್ತೆ 11A, 11B ಎಲ್ಲ ಎಂಟ್ರೀಸ್ನು ಪುನಃ 2022-23ರಲ್ಲಿ ಮಾಡಿದ್ದಾರೆ. ಈಗ ಇವರು ಅದನ್ನು ಸರ್ಚ್ ಮಾಡಿ ಚೆಕ್ ಮಾಡಬೇಕು. ಬಟ್ ಈ ಸ್ವತ್ತು ಕೊಡುವಾಗ ಪುನಃ ಒಂದ್ಸತಿ ಚೆಕ್ ಬಂದಿ ಫಿಕ್ಸ್ ಮಾಡ್ಬೇಕಾಗುತ್ತೆ.
ತಕರಾರಿದೆ ಅಂದ್ರೆ ಆ ಪ್ರೊಸೆಸ್ ಸ್ವಲ್ಪ ಲಾಂಗ್ ಆಗುತ್ತೆ. ತಕರಾರಿಲ್ಲ ಅಂದ್ರೆ ತಕ್ಷಣ ಒಂದೆರಡು ತಾಸು ಒಳಗಡೆ ಆ ಈ ಸ್ವತ್ತು ನಾವು ಜನರೇಟ್ ಮಾಡಿ ಕೊಡ್ಬೋದು. ಬಟ್ ಅದಕ್ಕೆ ಅಪ್ಲಿಕೆಂಟ್ ಅಪ್ಲೈ ಮಾಡ್ಬೇಕು. ಯಾರ ಹತ್ರ ಮನೆಯಲ್ಲಿ ಆಲ್ರೆಡಿ ಒಂದು ಕೈಬರ ಸೊತ್ತು ಇದೆಯೋ ಅವ್ರು ಹೋಗಿ ತಂತ್ರಾಂಶದ ಮುಖಾಂತರ ಪುನಃ ತಗೊಳ್ತಾ ಇಲ್ಲ. ಬಟ್ ತಮ್ಮ ಮುಖಾಂತರ ಪುನಃ ಎಲ್ಲರಿಗೂ ಮನವಿ ಏನಂದ್ರೆ, ಈ ಡಿಜಿಟಲೀಕರಣ ಆದ ನಂತರ ಪುನಃ ಹೋಗಿ ಒಂದ್ಸತಿ ತಾವು ತಮ್ಮ ಉತ್ತಾರವನ್ನು ಈ ಸ್ವತ್ತು ಮುಖಾಂತರ ತಗೊಳ್ಳೋದು ಉತ್ತಮ ಅನ್ಸುತ್ತೆ.
ಈ ಮರಾಠಿ ಭಾಗದಲ್ಲಿರುವಂತಹ.